ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ದಿನದಂದು ವಿಷ್ಣುವಿನ ಜೊತೆಗೆ lakshmi ದೇವಿಯನ್ನು ಪೂಜಿಸೋದ್ರಿಂದ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ದಿನದಂದು ನೀವು ವಿಷ್ಣುವಿನ ಜೊತೆಗೆ lakshmiಯನ್ನು pooje ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ mahalakshmi ನಮಃ ಹಾಗೆ ಓಂ ವಿಷ್ಣುವೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವೇನಾದ್ರೂ ನಮಗೆ lakshmi ದೇವಿ ಒಲಿಬೇಕು, ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಬೇಕು, ಹಣಕಾಸು ನಮಗೆ ಹೆಚ್ಚು ಸಿಗಬೇಕು ಅಂತ ಇದ್ದರೆ ನೀವು ಈ ಒಂದು ಏಕಾದಶಿಯ ಪ್ರಾಮುಖ್ಯತೆಯನ್ನು ತಿಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಯಾವ ಏಕಾದಶಿ ಅಂದರೆ, ಗೌತಮ ಋಷಿಯ ಸಲಹೆಯಂತೆ ರಾಜ ಹರಿಶ್ಚಂದ್ರ ajaekadashiಯ ಉಪವಾಸ ಆಚರಣೆಗಳು ಮತ್ತು ಪ್ರಾರ್ಥನೆಗಳನ್ನು ಅನುಸರಿಸಿದರು ಅಂತಲೇ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಮರಳಿ ಪಡೆದನು ಮತ್ತು ಹೆಂಡತಿ ಮಗನ ಜೊತೆ ಪುನಃ ಸೇರಿದನು. ಆದ್ದರಿಂದ ಈ ಕಥೆಯು ಪ್ರಾಮಾಣಿಕತೆ, ಸತ್ಯ ಮತ್ತು ಸಮಗ್ರತೆಯ ಶಕ್ತಿ, ಭಕ್ತಿ ಮತ್ತು ಪ್ರಾರ್ಥನೆಯ ಮೌಲ್ಯ ಮತ್ತು ಭಗವಾನ್ ವಿಷ್ಣುವಿನ ಔದಾರ್ಯವನ್ನು ಒತ್ತಿ ಹೇಳುತ್ತದೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ajaekadashi ಉಪವಾಸವನ್ನು ಶ್ರಾವಣ ಮಾಸದ krishna ಪಕ್ಷದ ಏಕಾದಶಿ ದಿನದಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅಜ ಏಕಾದಶಿಯ ಉಪವಾಸವನ್ನು ಬಹಳ ಮುಖ್ಯವೆಂದು ಅಂದರೆ ಪ್ರಾಮುಖ್ಯತೆ ಹೊಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಇದೊಂದು ಬಹಳ ಮುಖ್ಯವಾದ ಏಕಾದಶಿಯನ್ನು ಪರಿಗಣಿಸಲಾಗಿದೆ ಅಂತಲೇ ಹೇಳ್ಬೋದು. ಅಜ ಏಕಾದಶಿಯು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ದಿನದಂದು ವಿಷ್ಣುವನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ ಮತ್ತು ಉಪವಾಸವನ್ನು ಆಚರಿಸಲಾಗುತ್ತದೆ. ಈ ದಿನ ವಿಷ್ಣುವಿನ ಜೊತೆಗೆ lakshmi ದೇವಿಯನ್ನು ಪೂಜಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ನೋಡಿದ್ರಲ್ಲ, ajaekadashi ಅಂತ ಬರುತ್ತೆ. ಆ ದಿನ ವಿಷ್ಣುವಿನ ಜೊತೆಗೆ lakshmi ದೇವಿಯನ್ನು pooje ಮಾಡಿದ್ರೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಒಂದು ದಿನದಂದು ಉಪವಾಸ ಮತ್ತು pooje ಮಾಡೋದ್ರಿಂದ ಎಲ್ಲ ಪಾಪಗಳು ನಾಶವಾಗುತ್ತೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತೆ. ಈ ದಿನದಂದು ಉಪವಾಸವಿರುವುದು ಸಂಪತ್ತನ್ನು ತರುತ್ತದೆ ಮತ್ತು ಜೀವನವನ್ನು ಸಂತೋಷಗೊಳಿಸುತ್ತದೆ. ನೋಡಿದ್ರಲ್ಲ, ಪ್ರತಿ ವರ್ಷ ಬರುವಂತಹ ಈ ಒಂದು ಅಜ ಏಕಾದಶಿಯ ದಿನದಂದು ನೀವು ಉಪವಾಸವಿದ್ದು ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು pooje ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿಯಾಗುತ್ತೆ, ಹಾಗೆ ನಿಮ್ಮ ಜೀವನ ಸಂತೋಷಗೊಳಿಸುತ್ತೆ ಅಂತಲೇ ಹೇಳ್ಬೋದು. ಮಂಗಳಕರ ಯೋಗವು ರೂಪುಗೊಳ್ಳುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಜ ಏಕಾದಶಿಯ ದಿನದಂದು ಅನೇಕ ಶುಭ ಯೋಗಗಳು ಏಕಕಾಲದಲ್ಲಿ ರೂಪುಗೊಳ್ಳುತ್ತೆ. ಈ ಕಾರಣದಿಂದ ಅಜ ಏಕಾದಶಿಯ ಉಪವಾಸ ಹೆಚ್ಚು ವಿಶೇಷವಾಗಿರುತ್ತೆ. ನೀವು ಏಕಾದಶಿ ದಿನ ಮಾಮೂಲಿ ಉಪವಾಸ ಮಾಡೋ ಹಾಗಿದ್ರೆ ಮಾಡ್ಬೋದು. ಆದರೆ ಈ ಒಂದು ಏಕಾದಶಿ ಅಂದರೆ ಅಜ ಏಕಾದಶಿಯ ದಿನ ಉಪವಾಸ ಮಾಡಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಅಜ ಏಕಾದಶಿಯ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋಣ.
ajaekadashiಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಉಪವಾಸವನ್ನು ವಿಷ್ಣುವನ್ನು ಮೆಚ್ಚಿಸಲು ಉತ್ತಮ ಅವಕಾಶವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಭಗವಾನ್ ವಿಷ್ಣುವಿನ ಆರಾಧನೆ ಮತ್ತು ಉಪವಾಸದಿಂದ ಸಾಧಕನು ಎಲ್ಲ ರೀತಿಯ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ ಮತ್ತು ಮೋಕ್ಷವನ್ನು ಪಡೆಯುತ್ತಾನೆ. ಈ ವ್ರತವನ್ನು ಆಚರಿಸುವುದರಿಂದ ಅಶ್ವಮೇಧ ಯಾಗದಂತೆಯೇ ಪುಣ್ಯ ಫಲ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಒಂದು ಉಪವಾಸ ಕೇವಲ ಭೌತಿಕ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ, ಆದರೆ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಜ ಏಕಾದಶಿಯ ಅರ್ಥ ಏನು ಅಂತ ಅಂದರೆ, ವೈದಿಕ ಜ್ಯೋತಿಷ್ಯ ಮತ್ತು ಹಿಂದೂ ಪಂಚಾಂಗದ ಪ್ರಕಾರ ಅಜ ಎಂಬ ಪದವು ಹುಟ್ಟಿದ ಅಥವಾ ಅವ್ಯಕ್ತ ಅಂತ ಅರ್ಥ. ಅಂದರೆ ಅಜ ಅಂದರೆ ಹುಟ್ಟಿರೋದು ಅಥವಾ ಅವ್ಯಕ್ತ ಅನ್ನೋದು ಒಂದು ಅರ್ಥ ಬರುತ್ತೆ. ಆದರೆ ಏಕಾದಶಿಯು ಚಂದ್ರ ಪಕ್ಷದ 11ನೆಯ ದಿನವಾಗಿದೆ. ಈ ದಿನವು ಎಲ್ಲ ವಿಷ್ಣು ಭಕ್ತರಿಗೆ ಮಂಗಳಕರವಾಗಿದೆ ಮತ್ತು ಈ ದಿನ ಹೃಷಿಕೇಶ ದೇವರಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಗುತ್ತೆ. ಭಗವಾನ್ ಹೃಷಿಕೇಶವು ವಿಷ್ಣು ಸಹಸ್ರನಾಮದಲ್ಲಿ 47ನೇ ಹೆಸರು. ಇದನ್ನು ಇಂದ್ರಿಯಗಳ ಅಧಿಪತಿ ಎಂದು ಕರೆಯಲಾಗುತ್ತೆ. ಇದಲ್ಲದೆ ಅಜ ಏಕಾದಶಿಯನ್ನು ಅನ್ನದ ಏಕಾದಶಿ ಎಂದು ಕರೆಯಲಾಗುತ್ತೆ, ಏಕೆಂದರೆ ಇದು ಎಲ್ಲ ಪಾಪಗಳನ್ನು ತೊಡೆದು ಹಾಕುತ್ತೆ ಮತ್ತು ಭಕ್ತರನ್ನು ಶುದ್ಧಗೊಳಿಸುತ್ತದೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ, ನಿಮ್ಮ ಪಾಪಕರ್ಮಗಳೆಲ್ಲ ತೊಡೆದು ಹಾಕುವಂತಹ ಒಂದು ಏಕಾದಶಿ ಅಂದರೆ ಅದು ajaekadashi ಅಂತಲೇ ಹೇಳ್ಬೋದು. ಕೇವಲ ಭಕ್ತಿಯಿಂದ ಉಪವಾಸ ಮಾಡುವುದರಿಂದ ಒಬ್ಬರು ತಮ್ಮ ಹಿಂದಿನ ಕರ್ಮ ಮತ್ತು ತಪ್ಪುಗಳನ್ನು ತೊಡೆದು ಹಾಕಬಹುದು ಅಂತಲೇ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವೇನಾದರೂ ಆ ಒಂದು ದಿನ ಉಪವಾಸ ಮಾಡಿದರೆ ನಿಮ್ಮಲ್ಲಿ ಇರುವಂತಹ ಪಾಪ ಕರ್ಮಗಳು ನಾಶವಾಗುತ್ತೆ. ಇದರ ಒಂದು ಮಹತ್ವ ಅಂದರೆ ಅಜ ಏಕಾದಶಿಯ ಮಹತ್ವ ಈ ಒಂದು ಪಾಪ ಕರ್ಮಗಳನ್ನು, ಹಿಂದಿನ ಕರ್ಮಗಳನ್ನು ನೀವು ತೊಡೆದು ಹಾಕ್ಬೋದು ಅಂತ. ಇದಲ್ಲದೆ ಈ ದಿನದಂದು ಜನರು ಉಪವಾಸ ಮತ್ತು ಅಜ ಏಕಾದಶಿಯ ವಿಶೇಷ ಆಚರಣೆಗಳನ್ನು ಅನುಸರಿಸಿ ಮತ್ತು ಭಗವಾನ್ ವಿಷ್ಣುವನ್ನು ಆರಾಧಿಸುವ ಮೂಲಕ ಸಮೃದ್ಧಿ, ಸಂತೋಷ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯಬಹುದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಅಜ ಏಕಾದಶಿಯ ಆಚರಣೆಯ ಬಗ್ಗೆ ಪೌರಾಣಿಕ ಕಥೆಯನ್ನು ಓದಿ ಅರ್ಥ ಮಾಡಿಕೊಳ್ಳಲು ಇದು ಒಂದು ಪುಣ್ಯದ ದಿನವಾಗಿದೆ ಅಂತಲೇ ಹೇಳ್ಬೋದು. ಇದು ಅದರ ಮಹತ್ವವನ್ನು ಕೂಡ ಎತ್ತಿ ತೋರಿಸುತ್ತೆ. ಹಾಗಿದ್ರೆ ajaekadashi ಆಚರಣೆಯ ಹಿಂದಿನ ಪೌರಾಣಿಕ ಕಥೆ ಏನಪ್ಪ ಅಂತಂದರೆ, ajaekadashi ವ್ರತ ಕಥಾವು ಭಗವಾನ್ ವಿಷ್ಣುವಿನ ಶಕ್ತಿ ಮತ್ತು ರಾಜ ಹರಿಶ್ಚಂದ್ರನನ್ನು ಹೇಗೆ ಆಶೀರ್ವದಿಸಿದನು ಎಂಬುದನ್ನು ಎತ್ತಿ ತೋರಿಸುತ್ತದೆ. ರಾಜ ಹರಿಶ್ಚಂದ್ರ ಒಬ್ಬ ಪೌರಾಣಿಕ ವ್ಯಕ್ತಿ ಮತ್ತು ಅವನ ಬದ್ಧತೆ, ಪ್ರಾಮಾಣಿಕತೆ ಮತ್ತು ಸದಾಚಾರಕ್ಕಾಗಿ ಜನರು ಅವನನ್ನು ಅಪಾರವಾಗಿ ಗೌರವಿಸುತ್ತಾರೆ. ಒಮ್ಮೆ ಶಾಪದಿಂದಾಗಿ ರಾಜ ಹರಿಶ್ಚಂದ್ರನ ಪ್ರಾಮಾಣಿಕತೆಯನ್ನು ಪರೀಕ್ಷಿಸುವ ಸಮಯ ಬರುತ್ತದೆ. ಅದರಿಂದ ಅವನು ತನ್ನ ರಾಜ್ಯ, ಸಂಪತ್ತು ಮತ್ತು ಕುಟುಂಬವನ್ನು ಕಳೆದುಕೊಳ್ಳುವಂತೆ ಮಾಡುತ್ತು. ಅವನು ಅಪಾರ ದುಃಖ ಮತ್ತು ಕಷ್ಟವನ್ನು ಸಹಿಸಿಕೊಂಡ. ತನ್ನ ಹೆಂಡತಿ ಮತ್ತು ಮಗನಿಂದ ಬೇರ್ಪಟ್ಟ. ತನ್ನನ್ನು ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳಲು ಸ್ಮಶಾನ ಕೂಡ ಕಾಯ್ತಾನೆ. ಅಂತ್ಯವಿಲ್ಲದ ದುಃಖ ಮತ್ತು ಸಂಕಟದಿಂದ ಬೇಸತ್ತ ರಾಜ ಹರಿಶ್ಚಂದ್ರನು ಗೌತಮ ಋಷಿಯ ಸಹಾಯವನ್ನು ಪಡೀತಾರೆ. ಹಾಗೆ ಋಷಿ ಗೌತಮ ಚಂದ್ರನಿಗೆ ಉಪವಾಸ, ajaekadashi ಆಚರಣೆಗಳು ಮತ್ತು ಪ್ರಾರ್ಥನೆಗಳನ್ನು ಸಮರ್ಪಣಾ ಮತ್ತು ಭಕ್ತಿಯಿಂದ ಆಚರಿಸಲು ಸಲಹೆಯನ್ನು ನೀಡ್ತಾರೆ. ಅದರಂತೆ ರಾಜ ಹರಿಶ್ಚಂದ್ರ ಅಜ ಏಕಾದಶಿಯ ಉಪವಾಸವನ್ನು ಆಚರಣೆಗಳು ಮತ್ತು ಪ್ರಾರ್ಥನೆಗಳನ್ನು ಅನುಕರಣೆ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಮರಳಿ ಪಡೀತಾರೆ, ಹಾಗೆ ತನ್ನ ಎಲ್ಲ ಸಂಪತ್ತನ್ನು ಮರಳಿ ಗಳಿಸ್ತಾರೆ ಮತ್ತು ಹೆಂಡತಿ ಮತ್ತು ಮಗನ ಜೊತೆ ಪುನಃ ಸೇರುತ್ತಾರೆ. ಆದ್ದರಿಂದ ಈ ಕಥೆಯು ಪ್ರಾಮಾಣಿಕತೆ, ಸತ್ಯ ಮತ್ತು ಸಮಗ್ರತೆಯ ಶಕ್ತಿ, ಭಕ್ತಿ ಮತ್ತು ಪ್ರಾರ್ಥನೆಯ ಮೌಲ್ಯ ಮತ್ತು ಭಗವಾನ್ ವಿಷ್ಣುವಿನ ಔದಾರ್ಯವನ್ನು ಒತ್ತಿ ಹೇಳುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನೀವೇನಾದರೂ ಈ ಒಂದು ಏಕಾದಶಿಯ ದಿನ ಉಪವಾಸ ಕೈಗೊಂಡು ದೇವರಿಗೆ, lakshmi ದೇವರಿಗೆ ಹಾಗೆ vishnu ದೇವರಿಗೆ pooje ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮೆಲ್ಲ ಕನಸುಗಳು ನೆರವೇರುತ್ತೆ, ಹಾಗೆ ನಿಮ್ಮಲ್ಲಿ ಸಂತೋಷ ಸಮೃದ್ಧಿ ಹೆಚ್ಚಾಗುತ್ತೆ, ಮನೆಯಲ್ಲಿ ಹಣಕಾಸಿನ ಒಳಹರಿವು ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವು ಕೂಡ ಈ ಒಂದು ಏಕಾದಶಿ ಸಿಗ್ತಿದೆ ಅಂತ ಅಂದರೆ ನೀವು lakshmi ದೇವಿಯ ಜೊತೆಗೆ ವಿಷ್ಣುವನ್ನು, ಅಂದರೆ vishnu ದೇವನ ಜೊತೆಗೆ ಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ನಿಮ್ಮೆಲ್ಲ ಕನಸುಗಳು ನೆರವೇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.